ಬಹುತೇಕ ಗ್ರಾಮ ಪಂಚಾಯಿತಿಗಳಲ್ಲಿ ಅಧಿಕಾರಿಗಳು ಗೂಂಡಾವರ್ತನೆ ಮಾಡ್ತಾ ಇದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಸಾಯಿಬಣ್ಣ ಸಾಯಿಬಣ್ಣ ಜಮಾದಾರ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಅವ್ಯವಹಾರದ ಬಗ್ಗೆ ಪ್ರಶ್ನೆ ಮಾಡುವಂತಹ ಪ್ರಾಮಾಣಿಕ ಹೋರಾಟಗಾರರ ಮೇಲೆ ಗೂಂಡಾಗಳನ್ನ ಬಿಟ್ಟು ಎದುರಿಸ್ತಾ ಇದ್ದಾರೆ. ಹಲ್ಲೆ ಮಾಡಿಸುವಂತಹ ಮೂಲಕ ಹೋರಾಟಗಾರರನ್ನ ಹತ್ತಿಕ್ಕುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯಡ್ರಾಮಿ ತಾಲೂಕಿನ ಬಿಳವಾರ ಗ್ರಾಮ ಪಂಚಾಯಿತಿ ಅವ್ಯವಹಾರದ ಬಗ್ಗೆ ಪ್ರಶ್ನಿಸಿದಾಗ ಕ್ಷೇತ್ರ ಪರಿಶೀಲನೆ ನೆಪದಲ್ಲಿ ರೌಡಿಗಳನ್ನ ಕರೆಸಿ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಕೈಗೊಳ್ಬೇಕು ಇದಕ್ಕೆ ಏನ್ ಮಾಡಮ್ ಮುಂದೆ?
ಈಗ ಎಫ್ I R ಆಗ್ಯದ. ಎಫ್ I R ಬಗ್ಗೆ ಕಾನೂನು ಪ್ರಕಾರ ಕೋರ್ಟಿಗೆ ಹೋಗ್ತದ. ಕೋರ್ಟಿಗೆ ಹೋದ್ಮೇಲೆ ಕೋರ್ಟ್ ಏನ್ ನಿರ್ಣಯ ತಗೋತ ತಗೊಳ್ಳಿ.
ಕೋರ್ಟ್ ಕೋರ್ಟಿಗಿಲ್ಲಪ್ಪ, ನಾವು ಅವತ್ತು ಸಿ ಅವ್ರಿಗೆ ಭೇಟಿ ಭೇಟಿ ಹಾಕಿದ್ದೇವಲ್ಲ, ಸಿ ಅವ್ರು ಏನಂದ್ರು, ಎಫ್ I R ಮಾಡಿಸ್ರಿ, ನಾ ಸಸ್ಪೆಂಡ್ ಮಾಡ್ತೀನಿ ಅಂತಂದ್ರು.
ಎಸ್ ಅಂದ್ರು.
ಯಾಕೆ ಕ್ರಮ ಕೈಗೊಳ್
ಸ್ಥಳ ಪರಿಶೀಲನೆಗೆ ಹೋಗಮ್ಮ ಅಂದಾಗ ಅವ್ರಂದ್ರು, ಇಲ್ಲ ಕೆಲವೊಂದು ಫಾರ್ಮಾಲಿಟೀಸ್ಗಳು ಇರ್ತಾವ, ದಾಖಲಾತಿಗಳು ತಗೋಬೇಕಾಗ್ತವ, ಅದಕ್ಕೆ ಪಂಚಾಯತಿ ಕಾರ್ಯಾಲಯಕ್ಕೆ ಬರ್ರಿ ಅಂತ ಕರೆದ್ರು ಅವ್ರು.
ಹ್ಮ್ ಹ್ಮ್
ಅವ್ರು ಹೆಂಗ್ನೋ ಜವಾಬ್ದಾರಿತ ವ್ಯಕ್ತಿ ಜಿಲ್ಲಾ ಪಂಚಾಯತಿಯಿಂದ ಬಂದಿರ್ತಾರ, ಆ ಅವ್ರು ಕರೆದಕ್ಕ ಹೋಗ್ಲೇಬೇಕಲ್ಲ.
ಹ್ಮ್ ಇಲ್ಲ, ಏನೇನಾಯ್ತಲ್ಲಿ?
ಯಡ್ರಾಮಿಗೆ ಹೋಗಿದ್ದೆವು, ಎಫ್ I R ಮಾಡಿಸ್ದೆವು.
ಇಲ್ಲಪ್ಪ, ಅವ ಅದಕ್ಕಿಂತ ಮುಂಚೆ ಹೋಗಿದ್ರಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಏನು ಈ ಗ್ರಾಮ ಪಂಚಾಯತಿಗಳದಾವ, ಈ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ರೌಡಿಸಂ ಅನ್ನೋದು ಇವತ್ತು ತಾಂಡವಾಡ್ತಾ ಇದೆ. ಯಾಕಂದ್ರೆ ಇವತ್ತು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಬಿಳವಾರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಆ ಸಂಬಂಧಪಟ್ಟಂತ ಪಿ ಡಿ ಒ ಅಧ್ಯಕ್ಷರ ಗಂಡಂದರು ಮತ್ತು ಸದಸ್ಯರುಗಳ ಗಂಡಂದರು ಮತ್ತು ಇವರೇನು ರೌಡಿಗಳ ಸೇರ್ಬಿಟ್ಟು ಇವತ್ತು ಇಡೀ ಯಾರಾದರೂ ಆರ್ ಟಿ I ಕಾರ್ಯಕರ್ತರು, ಯಾರಾದರೂ ಪ್ರಾಮಾಣಿಕ ಹೋರಾಟಗಾರರು ಯಾರಾದರೂ ದೂರು ಸಲ್ಲಿಸಿದ್ರ ಇವತ್ತು ರೌಡಿಗಳನ್ನ ತಂದ್ಬಿಟ್ಟು ಹೊಡೆಬಡಿ ಮಾಡಿಸಿ ಇವತ್ತು ಚಾಕು ತೋರಿಸುವಂತ ಇವತ್ತು ಎಲ್ಲಾ ರೀತಿಯ ದೌರ್ಜನ್ಯ ಮತ್ತು ಇವತ್ತು ಸಂವಿಧಾನದ ಹಕ್ಕೇನಿದೆ ಆ ಹಕ್ಕನ್ನು ಕಸಿದುಕೊಳ್ಳುವಂತ ನಿಟ್ಟಿನಲ್ಲಿ ಇವತ್ತು ಪಂಚಾಯತಿಗಳು ಕೆಲಸ ಮಾಡ್ತಾ ಇರೋದು ವಿಷಾದನೀಯ ಸಂಗತಿಯಾಗಿದೆ. ಮೊನ್ನೆ ಆ ಬಿಳವಾರ ಗ್ರಾಮ ಪಂಚಾಯತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿದಾರ. ಇವತ್ತು ಆ ಹಗರಣದ ರೂವಾರಿಗಳು ಇವತ್ತು ಏನು ಸಂಬಂಧಪಟ್ಟಂತ ಪಿ ಡಿ ಆಗಿರ್ಬೋದು, ಜೆ ಇ ಆಗಿರ್ಬೋದು, ಇವ್ರ ಮೇಲೆ ಈಗ ಆಲ್ರೆಡಿ ಕ್ರಿಮಿನಲ್ ಮೊಕದ್ದಮೆ ಎಫ್ I R ಕೂಡ ದಾಖಲಾಗಿದೆ. ಈ ದಾಖಲೆಯನ್ನು ಇಟ್ಕೊಂಡು ಇವತ್ತು ಪಂಚಾಯತ್ ಇದು ಏನು ಸಿ ಒ ಇದಾರ, ಈ ಸಿ ಒ ಅವರು ಅವರನ್ನ ಅಮಾನತ್ ಮಾಡಬೇಕು ಮತ್ತು ಈ ಇಡೀ ಪಂಚಾಯತಿಯಲ್ಲಿ ಏನೆಲ್ಲ ಹಗರಣಗಳಾಗಿದಾವ ಕುಲಂಕುಷವಾಗಿ ಒಂದು ತನಿಖಾ ತಂಡವನ್ನ ರಚನೆ ಮಾಡಿ ಕುಲಂಕುಷವಾಗಿ ಅದು ತನಿಖೆ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಏನು ಈ ಗ್ರಾಮ ಪಂಚಾಯತಿಗಳದಾವ, ಈ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ರೌಡಿಸಂ ಅನ್ನೋದು ಇವತ್ತು ತಾಂಡವಾಡ್ತಾ ಇದೆ. ಯಾಕಂದ್ರೆ ಇವತ್ತು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಬಿಳವಾರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಆ ಸಂಬಂಧಪಟ್ಟಂತ ಪಿ ಡಿ ಒ ಅಧ್ಯಕ್ಷರ ಗಂಡಂದರು ಮತ್ತು ಸದಸ್ಯರುಗಳ ಗಂಡಂದರು ಮತ್ತು ಇವರೇನು ರೌಡಿಗಳ ಸೇರ್ಬಿಟ್ಟು ಇವತ್ತು ಇಡೀ ಯಾರಾದರೂ ಆರ್ ಟಿ I ಕಾರ್ಯಕರ್ತರು, ಯಾರಾದರೂ ಪ್ರಾಮಾಣಿಕ ಹೋರಾಟಗಾರರು ಯಾರಾದರೂ ದೂರು ಸಲ್ಲಿಸಿದ್ರ ಇವತ್ತು ರೌಡಿಗಳನ್ನ ತಂದ್ಬಿಟ್ಟು ಹೊಡೆಬಡಿ ಮಾಡಿಸಿ ಇವತ್ತು ಚಾಕು ತೋರಿಸುವಂತ ಇವತ್ತು ಎಲ್ಲಾ ರೀತಿಯ ದೌರ್ಜನ್ಯ ಮತ್ತು ಇವತ್ತು ಸಂವಿಧಾನ.
ಇದಕ್ಕೆ ಮುಂದೆ ಏನ್ ಕ್ರಮ ಕೈಗೊಳ್ಬೇಕು? ಇದಕ್ಕೆ ಏನ್ ಮಾಡಮ್ ಮುಂದೆ?
ಈಗ ಎಫ್ I R ಆಗ್ಯದ. ಎಫ್ I R ಬಗ್ಗೆ ಕಾನೂನು ಪ್ರಕಾರ.